ನಮಸ್ಕಾರ ಎಲ್ಲರಿಗೂ, ನಾನು Manjula Prakash. ಈಗ ಒಳ್ಳೆ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಇದು ಮೂಳೆಗಳಿಗೆ, ಶುಗರ್ಗೆ ತುಂಬ ಒಳ್ಳೆ ಚಟ್ನಿ ಪುಡಿ ಇದು. ಫಸ್ಟು ಒಂದು ಪ್ಯಾನಿಗೆ ಒಂದು ಕಪ್ಪಷ್ಟು ಹುಳ್ಳಿಕಾಳನ್ನ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಸಣ್ಣ ಉರಿಲಿ ಹುರ್ಕೋಬೇಕು. ಹುರಿದಾಯ್ತು. ಅದೇ ಒಣ ಕೊಬ್ಬರಿನ ಒಂದು ಬಟ್ಲಷ್ಟು ಒಣ ಕೊಬ್ಬರಿನ ಹುರ್ಕೋತಾ ಇದ್ದೀನಿ. ಎಲ್ಲ ಸಪ್ರೇಟಾಗಿ ಹುರ್ಕೋಬೇಕು. ಒಂದೇ ಸಲ ಹಾಕಿದ್ರೆ ಒಂದು ಹುರಿದಿರುತ್ತೆ, ಒಂದು ಹುರಿದಿರಲ್ಲ. ಅದೇ ಇದಕ್ಕೆ ಮತ್ತೆ ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು 7-8 ಬ್ಯಾಡಗಿ ಮೆಣಸಿನ್ಕಾಯಿನ ಹುರ್ಕೊಂಡಿದ್ದೀನಿ. ಮತ್ತು ಅದೇ ಬಾಣಲಿಗೆ ಹುಣಸೆಹಣ್ಣು, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಹಾಕ್ಕೊಂಡು ಹುರ್ಕೋಬೇಕು. ಇದು ಸಣ್ಣ ಉರಿಲೇ ಎಲ್ಲ ನಿಧಾನಕ್ಕೆ ಹುರ್ಕೋಬೇಕು. ಮತ್ತು ಇದನ್ನು ನುಗ್ಗೆ ಸೊಪ್ಪನ್ನ ಚೆನ್ನಾಗಿ ಬಿಡಿಸ್ಕೊಂಡು ಸೋಸ್ಕೊಂಡಿರೋ ನುಗ್ಗೆ ಸೊಪ್ಪು ಇದನ್ನು ಸಣ್ಣ ಉರಿಲಿ ಹುರ್ಕೋಬೇಕು. ಸುಮ್ಮನೆ ತಾಳ್ಮೆಯಿಂದನೇ ಹುರ್ಕೋಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಇದನ್ನು ಹಂಗೆ ಕೈಯಲ್ಲಿ ಮುಡಿದ್ರೆ ಹಿಂಗೆ ಪುಡಿ ಪುಡಿ ಆಗಬೇಕು, ಆ ಥರ ಹುರ್ಕೋಬೇಕು. ಸಣ್ಣ ಉರಿಲಿನೇ ತುಂಬ ನಿಧಾನಕ್ಕೆ ಹುರ್ಕೋಬೇಕು. ಇದು ತುಂಬಾ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ. ಈಗ ಒಂದೆರಡು ಸ್ಪೂನಷ್ಟು ಉದ್ದಿನಬೇಳೆ, ಒಂದೆರಡು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಸಣ್ಣ ಉರಿಲಿ ಹುರ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಉರಿಲಿ ಹುರ್ಕೊಂಡು ಸೀದೋಗಬಾರ್ದು. ಇಷ್ಟು ಆಯಿತು. ಈಗ ಚಟ್ನಿ ಪುಡಿ ರೆಡಿಯಾಗಿದೆ. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬೆಲ್ಲೈಕನ್ ಒತ್ತೋದನ್ನ ಮಿಸ್ ಮಾಡಬೇಡಿ, ಶೇರ್ ಮಾಡಿ.